ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ಮಂಗಳೂರು ಗ್ರಾಮಕ್ಕೆ ನಮ್ಮ NKS TV four ವಾಹಿನಿ ಭೇಟಿ. ಶಾಲೆಯ ಅವ್ಯವಸ್ಥೆ ನೋಡಿ ಅಲ್ಲಿನ ಹಲವು ವಿಷಯಗಳ ಬಗ್ಗೆ ತಿಳಿದು ವಾಹಿನಿ ಗ್ರಾಮಸ್ಥರ ಹೇಳಿಕೆಗಳನ್ನ ತೆಗೆದುಕೊಳ್ಳಾಯಿತು. ಮಂಗಳೂರು ಗ್ರಾಮಸ್ಥರ ನಮ್ಮ ವಾಹಿನಿ ಜೊತೆ ಮಾತನಾಡಿದ್ರು. ಶಿಕ್ಷಕರು ಸರಿಯಾಗಿ ಸಮಯಕ್ಕೆ ಶಾಲೆಗೆ ಬರಲ್ಲ, ಹೆಡ್ ಮಾಸ್ಟರ್ ಕೂಡ ಸರಿಯಾದ ಸಮಯಕ್ಕೆ ಬರಲ್ಲ. ಒಟ್ಟು ಆರು ಜನ ಶಿಕ್ಷಕರಿದ್ದು ಗೆಸ್ಟ್ ಶಿಕ್ಷಕಿ ಒಬ್ಬರಿದ್ದಾರೆ. ಸರಿಯಾಗಿ ಮಕ್ಕಳಿಗೆ ಬೋಧನೆ ಮಾಡ್ತಿಲ್ಲ. ನಾಲ್ಕೈದು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕರೆ ಮಾಡಿ ತಿಳಿಸಿದ್ರು ಹಾಗೂ ನೇರವಾಗಿ ಹೋಗಿ ತಿಳಿಸಿ ಬಂದ್ರು ಸಹ ಯಾವ ಅಧಿಕಾರಿ ಕೂಡ ಕ್ರಮ ಕೈಗೊಂಡಿಲ್ಲ. ಇದುವರೆಗೂ ಯಾರು ಕೂಡ ಒಮ್ಮೆಯೂ ಬಂದು ಭೇಟಿಯಾಗಿಲ್ಲ. ವಿದ್ಯಾರ್ಥಿಗಳಿಗೆ ಬಾಳೆಹಣ್ಣು ಮತ್ತು ಮೊಟ್ಟೆ ಸಿಗ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನೇರವಾಗಿ ಭೇಟಿ ನೀಡಬೇಕೆಂದು ಎಸ್ಡಿಎಂಸಿ ಅಧ್ಯಕ್ಷರು ತಿಳಿಸಿದರು. ವಿದ್ಯಾರ್ಥಿಗಳು ತಮ್ಮ ವೈಯಕ್ತಿಕ ವಾಹನ ತೊಳೆಯುವ ಕೆಲಸಕ್ಕಾಗಿ ಬಳಸಿಕೊಂಡ ಶಿಕ್ಷಕನ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ವಿದ್ಯಾರ್ಥಿಗಳ ಸಂಖ್ಯೆ ಹಾಗೂ ಹಾಜರಾತಿಯ ಗೈರು ಹಾಜರಾತಿ ಸಂಖ್ಯೆ, ಒಟ್ಟು ವರ್ಷದ ಒಟ್ಟು ದಾಖಲಾತಿ ಹಾಗೂ ಒಟ್ಟು ದಾಖಲಾತಿ ನೂರ ನಲವತ್ತಿದ್ದು ಹಾಜರಾತಿ ನೂರ ಏಳಿದ್ದು ಗೈರು ಹಾಜರಿ ಮೂವತ್ತ್ ಮೂರರಿದ್ದು ಶಿಕ್ಷಕರು ದೂರು ನೀಡಿದ ದಾಖಲಿದೆ. ನಮ್ಮ ವಾಹಿನಿ ಶಿಕ್ಷಕರ ಹಾಜರಾತಿಗೆ ಗೈರು ಹಾಜರ ಬಗ್ಗೆ ಕೇಳಿದಾಗ ಹೆಡ್ ಮಾಸ್ಟರ್ ಪರ್ಮಿಷನ್ ಇಲ್ಲದೆ ಕೊಡೋ ಹಾಗಿಲ್ಲ ಅಂತ ಶಿಕ್ಷಕರು ತಿಳಿಸಿದರು. Manjunath, N K S T four news bureau, Kalaburagi.
ಅಲ್ಲಿ ಟಾಕಿಯಲ್ಲಿ ನೀರು ತುಂಬ್ತಾ ಇದ್ದು.
Okay sir.
Last ನಾಲ್ಕೂವರೆಗೆ ಏನಪ್ಪ ಅಂತಂದ್ರೆ ನಾವು ಮತ್ತೆ ಚಲ್ಲಿ ನೀರು ಟಾಕಿ ಒಳಗಡೆ ಇಡ್ಬೇಕು ಅದು.
ಹೌದ್ರಾ?
ಆನಂತರ ಟಾಕಿ ಚೆಲ್ಲೋದ ನನ್ನ ಗಾಡಿ ವೆಹಿಕಲ್ ಅಲ್ಲಿ ನಿಂತಿತ್ತು.
ಹ್ಮ್.
ಆ ಹುಡುಗರು ನೀರು ಕುಡ್ಲಿಕ್ಕೆ ಹೋಗಿ ಆಟ ಆಡ್ಲಿಕತ್ತಿದ್ದವು.
ಹೌದ್ರಾ?
ಗ್ಲಾಸ್ ತಗೊಂಡು, ಅದೇ ಗ್ಲಾಸ್ ತಗೊಂಡು ಏನಪ್ಪ ಅಂತಂದ್ರೆ ನೀರು ಉಗ್ಗಿದ್ದಾರೆ, ಬೇಕಾದ್ರೆ ಮಕ್ಕಳಿಗೆ ಕೇಳ್ಬೋದು.
ಓಕೆ.
ಅವ್ರು ಮಾತಾಡಿದ್ರು ಸಹ ಅದ್ರ ಬಗ್ಗೆ ಅಂತಾರ ಅವರು ಏನೋ ಬಿಲ್ ಆಗಿಲ್ಲ, ಆತ ಬಿಲ್ ಆದ ಬಳಿಕ ನಾವು ಇದು ಮಾಡ್ತೀವಿ, ಸ್ಟಾರ್ಟ್ ಮಾಡ್ತೀವಿ.
ಹ್ಮ್. ಹ್ಮ್.
ಅವ್ರಿಗೆ ಹೇಳಿದಿವಲ್ಲ ನಾವು ಸಿದ್ದಪ್ಪ ಅವ್ರಿಗೆ ಸ್ಟಾರ್ಟ್ ಮಾಡಂತ ಆದವರಿಗೆ ಅಂತ ಹೇಳ್ಯಾರಿ.
ಹ್ಮ್. ಹ್ಮ್.
ಅಂದ್ರೆ ಅವರು ಸ್ಟಾರ್ಟ್ ಮಾಡ್ತೀವಿ, ನಾವು ಬಿಲ್ ಆದ್ಮ್ಯಾಗೆ ಅಷ್ಟು ಚಾಲು ಕೊಡ್ತೀನಿ ಅಂತಾರೆ. ಅಂದ್ರೂ ನಾವು ಇಲ್ಲಿ ಲೇಡೀಸ್ ಶಿಕ್ಷಕರಲ್ರಿ, ಇಬ್ಬರು ಸ್ಟಾಫ್ ಅದಾರಿ ಲೇಡೀಸ್.
ಹಾಂ ಹಾಂ.
ಅವ್ರು ಇವ್ರಿನ ಅಂತವು ಸ್ವಲ್ಪ ಪ್ರಾಬ್ಲಮ್ ಅದ ಅಂದ್ಕೆರೆ ನಾವು ನಮ್ಮ ಶಿಕ್ಷಕರ ಕಡೆಯಿಂದ ಒಂದು ಚಾವಿ ತೊಗೊಂಡ್ಕೆರೆ ಇದು ಮಾಡೀವ್ರಿ. ಈಗ ರೀ ಮಕ್ಕಳಿಗೆ ಅಂತೂ ರಸ್ತಾಕ್ ಹೋತಾರ ಇವ್ರಿಂಕ.
ಹ್ಮ್. ಹಾಂ.
ಅಲ್ಲಿ ಕಬ್ಬಿನ ಗಾಡಿ ಅವು ಭಾಳ ಗಾಡಿ ಓದ್ತಿರ್ತಾವ್ರಿ.
ಹ್ಮ್.
ಆದ್ರೂ ದುರಂತಗಳು ಆತಾವ್ರಿ. ಅಂದ್ರು ಶಿಕ್ಷಕರು ಇಲ್ಲಿ ಹೆಡ್ ಮಾಸ್ಟರ್ ಮೇನ್ ಇದ್ರಲ್ರಿ, ಎಲ್ಲ ನೋಡ್ಕೋತಾರೆ.
ಹ್ಮ್. ಹ್ಮ್.
ಶಿಕ್ಷಕರು ಅವರು ಬರೇ ತಮ್ಮ ಮಕ್ಕಳಿಗೆ ಶಿಕ್ಷಣ ಹೇಳೋದ್ರಾಗ ಇರ್ತಾರೆ. ಅಲ್ಲಿ ಮಕ್ಕಳದ ಬ ಇದು ನೋಡೋದಾಗಲ್ರಿ ಹಿಂದಿಂದೆಲ್ಲ ಆಗುವಂತ ಅನಾಹುತಗಳು ಏನೇ ಆಗಲಿ. ಇವತ್ತು ಇದೇ ಟೈಮ್ ಆತದು ಅದೇ ಟೈಮ್ ಆತದ ಅಂತ ಹೇಳಿ ಬರಲ್ರಿ ಅದು ಅನಾಹುತ.
ಓಕೆ.
ಅದು ಎನಿ ಟೈಮ್ ಆಗ್ಬೋದ್ರಿ. ಅದರಿಂದ ನಾವು ಹೆಡ್ ಮಾಸ್ಟರ್ ನಾವು ಎಸ್ ಎಸ್ ಆರ್ ಮನವಿ ಮಾಡಿದ್ರು ಸಹ ಹೆಡ್ ಮಾಸ್ಟರ್ ಬರ್ತಿಲ್ಲ. ಬಿ ಒ ಅವರಿಗೆ ನಾವು.
ವೀಕ್ಷಕರೇ, ನಾನು ಇನ್ನು ಅಫಜಲ್ಪುರ್ ತಾಲೂಕಿನ ಮಂಗಳೂರು ಗ್ರಾಮದಲ್ಲಿ ಇವತ್ತು ನಾವು ಒಂದು ಆ, ಪ್ರಾಥಮಿಕ ಶಾಲೆಯಲ್ಲಿ ವಿಸಿಟ್ ಕೊಟ್ಟಿದ್ದೀವಿ. ಆಕ್ಚುಲಿ ಇಲ್ಲಿ ಇರ್ಬೇಕಂತ ಸುವ್ಯವಸ್ಥೆಗಳು ತುಂಬಾ ಕಡಿಮೆನೇ ಇದೆ. ಆದ್ರೆ ಜನ ಹೇಳಿಕೆ ಪ್ರಕಾರ ಇಲ್ಲಿ ಗ್ರಾಮಸ್ಥರು ಒಂದು ಹೇಳಿಕೆ ಕೊಡ್ತಾ ಇದ್ದಾರೆ ನಮಗೆ. ಆ ಹೇಳಿಕೆಯನ್ನ ತಗೊಂಡು ಆ, ಹಾಗೂ ಇಲ್ಲಿ ಮಕ್ಕಳನ್ನ ಶಾಲೆಗೆ ಕಳಿಸೋದ್ರ ಮೂಲಕ ಅವ್ರ ಕೈಯಿಂದ ಗಾಡಿ ತೊಳಸೋದಾಗ್ಲಿ, ಆಮೇಲೆ ಕೆಲವೊಂದು ಆ, ಊಟದ ವ್ಯವಸ್ಥೆಗಳಾಗ್ಲಿ, ಶೌಚಾಲಯ ವ್ಯವಸ್ಥೆಗಳಾಗ್ಲಿ, ಪ್ರತಿಯೊಂದು ವ್ಯವಸ್ಥೆಗಳು ಇಲ್ಲಿ ಇಲ್ಲ. ಮಕ್ಕಳನ್ನ ತಮ್ಮ ವೈಯಕ್ತಿಕವಾಗಿ ಬಳಸ್ಕೊಳ್ಳೋದು ಎಷ್ಟು ಸರಿ ತಪ್ಪು ಅನ್ನೋದು ಅದು ಅಧಿಕಾರಿಗಳಾಗ್ಲಿ, ಆಮೇಲೆ ಕೆಲವೊಂದು ಆಫೀಸರ್ಗಳಾಗ್ಲಿ, ಇದನ್ನ ನಮ್ಮ ಹತ್ರ ವಿಡಿಯೋ ಸಮಯ ಕ್ರಮ ತಗೊಳ್ಬೇಕು. ತಮ್ಮ ಅಧಿಕಾರಿಗಳ ಪ್ರಕಾರ ತಮ್ಮ ಶಿಕ್ಷಕರ ಮೇಲೆ ಏನ್ ಅಧಿಕಾರ ತಗೋ ಕ್ರಮಗಳನ್ನ ಕೈಗೊಳ್ಳಬೇಕಾಗಿದೆ ತಮಗ್ ಬಿಟ್ಟಿದ್ದು. ತಮ್ಮ ಹೆಸರು?
ಹಾ ನಮಸ್ಕಾರ, ನನ್ನ ಹೆಸರು ಮಾಳು ಪೂಜಾರಿ ಅಂತೇಳಿ.
ಮಾಳು ಪೂಜಾರಿ. ಸರ್, ಮಕ್ಕಳನ್ನ ಶಾಲೆಗೋಸ್ಕರ ಕಳಿಸ್ತಿರೋ, ಓದಕ್ ಬರೆಯಕ್ ಕಳಿಸ್ತಿರೋ, ಏನು ಶಿಕ್ಷಕರು ಏನೋ ಒಂದು ಕೆಲ್ಸಕ್ಕಾಗಿ ಕಳಿಸ್ತಿರೋ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ.
ನಾವು ಮಕ್ಕಳು ಮತ್ತೆ ಓದಕ್ಕ ಬರ್ಲಿಕ್ಕೆ ಹಚ್ಚಿಡ್ಬೇಕಾಗ್ತದ ಸರ್. ಅವ್ರ ಶಿಕ್ಷಕರು ಹಂಗ್ ಮಾಡಿದ್ರ ಮತ್ತೆ ಏನ್ ಮಾಡೋದು ಅವ್ರ?
ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಇದ್ರ ಬಗ್ಗೆ ಎಲ್ಲಕೇನ್ರಿ, ನಾವು ದಿನ ಎರಡ್ ಮೂರ್ ತಿಂಗಳೈತಿ ನಾ ಈಗ ಸಾಲಿ ಬರೋದ್, ದಿನ ಕಂಟಿನ್ಯೂ ಬರ್ತಿದೇವ್ರಿ.
ಹೌದು. ಹ್ಮ್
ಕಂಟಿನ್ಯೂ ಹೆಡ್ ಮಾಸ್ಟರ್ ಬರ್ತಾರ, ಒಂದ್ ಬಂದು ವಿಸಿಟ್ ಕೊಡ್ತಾರ, ಹೋಗ್ತಾರ, ಸೀದಾ ಹೋಗ್ತಾರ. ಡೈಲಿ ತತ್ತಿ ಹಾಕ್ಬೇಕು ಇಲ್ಲಿ.
ಹೌದ್ರಿ.
ಡೈಲಿ ತತ್ತಿ ಹಾಕು, ತಿಂಗಳದ ಒಂದ್ ಸಲ ಇಲ್ಲ ಎರಡ್ ಸಲ ತತ್ತಿ ಹಾಕ್ತಾರ.
ಹೌದ್ರಿ.
ಅದು ಕಾಯಿಪಲ್ಯ ನೋಡ್ರಿ, ಕಾಯಿಪಲ್ಯ ಅಂತೂ ಒಂದ್ ಹತ್ತ್ ಇಪ್ಪತ್ತು ರೂಪಾಯಿ ತರ್ತಾರ ಅಷ್ಟೇ.
ಹ್ಮ್
ಎಷ್ಟು ಒಂದ್ ಹುಡುಗಗ ಒಂದ್ ಒಂದ್ ರೂಪಾಯಿ ಎಪ್ಪತ್ತೈದು ಪೈಸೆ ಏನೋ ಅದ ಒಂದು ಅದ್ರದ್ದು ತರೋದು.
ಹ್ಮ್
ಒಂದ್ ಟಮಾಟಿ ಟಮ ಟಮಾಟಿ ತಂದ್ರ ಇದು ಮೆಂತಿ ಅದು ಇರ್ತಾರಲ್ರಿ, ಅದು ಕೊತ್ತಂಬರಿ ಒಂದ್ ಏನಾರ ಹಿಂಗ ಬಿಟ್ ಬಿಟ್ ಬರ್ತಾರ.
ಹ್ಮ್
ನಾವ್ ಹೇಳಿ ಹೇಳಿ ವಜ್ಜೆ ಆಗ್ಯದ್ರಿ ಸರ್ಗ.
ಹ್ಮ್
ಸಿಕ್ಕಾಪಟ್ಟಿ ಹೇಳ್ತೀವಿ ನಾವು ದಿನ ಬಂದ್. ನಮಗೆ ನಾಚಿಕ್ ಬಂದ್ ಎರಡ್ ತಿಂಗಳೈತಿ ಸಾಲಿ ಕಡೆ ಬಂದಿಲ್ರಿ. ಆ ಸಾಲಿ ಸುತ್ತಮುತ್ತ ಇದು ನೋಡ್ರಿ ಸ್ವಚ್ಛತೆ.
ಹೌದು.
ಅವ್ರ ಬರೇ ಹುಲ್ಲಿನ ಎಣ್ಣೆ ತಂದು ಹೊಡಿಯತ್ ನಾವ್ ಹೇಳಿದೇವ್ರಿ.
ಹ್ಮ್
ತಂದ್ ಹೊಡಿತೀನಿ ತಂದವ್ರು ಇನ್ನು ಇನ್ನೂವರೆ ತನ ಇಲ್ಲಿ ಅಲ್ಲಿ ಎಷ್ಟು ಎಷ್ಟು ಗಲೀಜ್ ಅದ ನೋಡ್ರಿ. ಮತ್ ನಮ್ದು ಹುಡುಗರಿಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗ್ಯಾರ ಈಗ ಅವ್ರು, ಸಿದ್ದಪ್ಪ ಬಂಕಾದವ್ರು.
ಹ್ಮ್ ಹಾ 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 ಹ್ಮ್ ಹಾ ಹ್ಮ್
ಅದು ಅರ್ಧಂಬರ್ಧ ಕೆಲಸ ಮಾಡ್ಯಾರ ಅವ್ರು. ಬಾತ್ರೂಮಿಂದ ಅದು ಸಿಂಟ್ಯಾಕ್ಸ್ ಕುಂದ್ರಿಸಿಲ್ಲ. ಹೌದ್ರಿ, ಅದು ನೋಡ್ರಿ ಸಿಂಟ್ಯಾಕ್ಸ್ ಏನ್ ಕಲೆಕ್ಷನ್ ಇಲ್ಲ, ಏನಿಲ್ಲ.
ಸರ್, ಗ್ರಾಮ ಪಂಚಾಯತಿಯವ್ರು ಮಾಡಿದ ಅದನ್ನ?
ಮ ಅಧ್ಯಕ್ಷ ಹಾ, ಗ್ರಾಮ ಪಂಚಾಯತಿ ಅವ್ರು ಮಾಡಿಸಿದ್ರು.
ಹೌದ್ರಿ.
ಸಿದ್ದಪ್ಪ ಬಂಕಾದವ್ರು ರಿಯಲಿ
ಮತ್ತೆ ಗ್ರಾಮ ಪಂಚಾಯತಿ ತಾವು ಗ್ರಾಮ ಪಂಚಾಯತಿಗೆ ಹೋಗಿ ತಾವು ಒಂದು ಕೆಲವೊಂದು ಕೇಳ್ಬೇಕಾಗಿತ್ತಲ್ಲ ಸರ್, ಸಿಂಟ್ಯಾಕ್ಸ್ ಮಾಡಿದ್ರೆ ನೀರ್ ಯಾಕೆ ಬರ್ತಾ ಇಲ್ಲ ಅಂತೇಳಿ.
ಕೊಟ್ಟಿದ್ದೇವಲ್ರಿ.
ಸರ್, ಅದ್ರ ಬಗ್ಗೆ ನಾವು ನಮ್ಮ ಪಿ ಡಿ ಒ ಸಾಹೇಬ್ರ ಮಾತಾಡಿದ್ವಿ ಸರ್.
ಹಾ ಸರ್.
ಪಿ ಡಿ ಒ ಸಾಹೇಬ್ರು ಮಾತಾಡಿದ್ರು ಸರ್, ಅದ್ರ ಬಗ್ಗೆ ಅಂತಾರ ಅವರು ಏನೋ ಬಿಲ್ ಆಗಿಲ್ಲ, ಆತ ಬಿಲ್ ಆದ ಬಳಿಕ ನಾವು ಇದು ಮಾಡ್ತೀವಿ, ಸ್ಟಾರ್ಟ್ ಮಾಡ್ತೀವಿ.
ಹ್ಮ್ ಹ್ಮ್.
ಅವ್ರಿಗೆ ಹೇಳಿದಿವಲ್ಲ ನಾವು ಸಿದ್ದಪ್ಪ ಅವ್ರಿಗೆ ಸ್ಟಾರ್ಟ್.